ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡಿ. ಅಜಿತ್ ಭೂಮಿ ಸಂತೋಷವಾಗಿರೋದನ್ನ ನೋಡಿ ಅಜ್ಜಿಗೆ ಖುಷಿಯೋ ಖುಷಿ. ಭಾಗ್ಯಮ್ಮ ಹೊರಡೋದ್ ನೋಡಿ ಕರ್ಕೊಂಡ್ ಬಂದಿರ್ತಾಳೆ ಅಜಿತ್. ಭಾಗ್ಯಮ್ಮನ ಜೊತೆ ಸಾಕಷ್ಟು ಸುಂದರವಾದಂತಹ ಕ್ಷಣಗಳನ್ನ, ಸಮಯವನ್ನ ಕಳೀತಾಳೆ. ಭಾಗ್ಯಮ್ಮನವರು ಹೊರಡ್ತಾ ಇರ್ತಾರೆ. ಹೊರಡ್ಬೇಕಾದ್ರೆ ತಪ್ಕೊಂಡು ಅಳ್ತಾಳೆ. ಅಮ್ಮ, ಇನ್ ಯಾವಾಗಮ್ಮ ನಿನ್ನ ನೋಡೋದು ಅಂತ ಹೇಳಿ. ಶ್ರವಣ್ ಕೂಡ ಹೇಳ್ತಾರೆ, ಭೂಮಿ ನೀನು ಹಳ್ಳಿ ಅಂತಲ್ಲ ಕರ್ಕೊಂಡ್ ಬಂದಿರೋದು ನಿಮ್ಮಮ್ಮನ ಅಜಿತ, ಅಳಬೇಡ ನೀನು, ಬೇಗನೆ ಬರ್ತಾರೆ ಭಾಗ್ಯಮ್ಮನವರು, ನನ್ ಕರ್ತವ್ಯವಾಗಿ ತಗೊಂಡಿದ್ದೀನಿ ಅಷ್ಟೇ ನನ್ನ ಕೇಸ್ನ, ನ್ಯಾಯ ಇದ್ರೆ ಖಂಡಿತ ಗೆದ್ದೇ ಗೆಲ್ತಾರೆ, ಬೇಜಾರ್ ಮಾಡ್ಕೋಬೇಡ. ಅಜ್ಜಿ ಅದಕ್ಕೆ ಪಾಪ ಇಂಥ ಹುಡುಗಿಗೆ ನೋವಾಗ್ತಾ ಇದೆಯಲ್ಲ, ನಾನು ಈ ಸಮಯದಲ್ಲಿ ಘೋಷಣೆ ಮಾಡ್ಬಿಡ್ಬೇಕು ನಾನು ಆತ್ಮಪೂರ್ವಕವಾಗಿ ನನ್ನ ಸೊಸೆ ಅಂತ ಹೇಳಿ ಭಾಗ್ಯಮ್ಮ ನಿಂತ್ಕೊ ಒಂದು ಕ್ಷಣ. ಭೂಮಿ ನಿಜಕ್ಕೂ ಅದಕ್ಕೆ ಸಂಗೀತ ಹೇಳ್ತಾರೆ, ಮೊದಲು ನಮ್ಮಮ್ಮ ಮನಸ್ವಿನ ಶಾರದಾ ಕಳೆದೋಗ್ಬಿಟ್ಲು, ಮನಸ್ವಿನ ಕಳೆದೋದ್ಲು, ಮನಸ್ವಿನೇ ಈ ಮನೆ ಸೊಸೆ ಆಗ್ಬೇಕು, ಅಜಿತನ ಹೆಂಡತಿ ಆಗ್ಬೇಕು ಅಂತ ಹೇಳಿ ಮಾತು ತಗೊಂಡಿದ್ರು. ಹಾಗಾಗಿ ಅದು ನೆರವೇರ್ಲಿಲ್ಲ. ಅಂಜುನಾದ್ರೂ ಸೊಸೆ ಮಾಡ್ಕೋಣ ಅಂತ ಹೇಳಿ ಅವಳ ಎಂಗೇಜ್ಮೆಂಟ್ ದಿನನೇ ಅಜಿತ ಭೂಮಿನ ಮದ್ವೆ ಮಾಡ್ಕೊಂಡ್ ಬಂದ್ಬಿಟ್ಟ. ಅವತ್ತಿನಿಂದ ಇವತ್ತಿನವರೆಗೂ ಸೊಸೆ ಅಂತಲೇ ಒಪ್ಕೊಳ್ತಿರ್ಲಿಲ್ಲ. ಹಾಗಾಗಿ ಈ ಮಾತು ಹೇಳ್ತಾ ಇದ್ರ ಅಮ್ಮ ಅಷ್ಟೇ, ಬೇಜಾರ್ ಮಾಡ್ಕೋಬೇಡಿ ಅಂತ ಹೇಳಿದಾಗ ಅಜ್ಜಿ, ಇಲ್ಲ ಸಂಗೀತ, ನಾನು ಇದುವರೆಗೂ ಏನ್ ತಪ್ಪಾಗಿ ತಿಳ್ಕೊಂಡಿದ್ನೋ ಭಾಗ್ಯಮ್ಮ, ನಿನ್ ಮಗಳನ್ನ ನಾನು ಎಷ್ಟು ದೂರ ಮಾಡ್ತಾ ಬಂದ್ನೋ ಅಷ್ಟೇ ಮನಸ್ಸಿಗೆ ಹತ್ರ ಆಗ್ತಾ ಬಂದ್ಲು. ಈ ಮನೆಗ್ ತಕ್ಕನಾದ ಸೊಸೆ ನಮ್ಮ ಅವಳು, ನನ್ನ ನೆಚ್ಚಿನ ನನ್ನ ಮನೆಯ ಸೊಸೆ ನಮ್ಮ ಅವಳು ಅಂತ ಹೇಳ್ತಾರೆ. ಖುಷಿಯೋ ಖುಷಿ ಭಾಗ್ಯಮ್ಮಂಗಂತೂ. ಈ ಕಡೆ ಅಜಿತ್ತು ಭೂಮಿ ಎಲ್ರು ಸೇರಿ ಅವಳು ಬರ್ತಿದ್ದಾಗನೇ ಭಾಗ್ಯಮ್ಮಂಗೆ ಅದ್ದೂರಿ ಸ್ವಾಗತ ಮಾಡ್ತಾರೆ. ಆ ಊಟ ಮಾಡಿಸ್ಬೇಕಾದ್ರಂತೂ ಭೂಮಿ ಅದ್ ಎಷ್ಟು ಸಂಭ್ರಮದಿಂದ ಊಟ ಮಾಡಿಸ್ತಾಳೋ. ಅಮ್ಮ ನಮ್ ತೋಟದ ಮಾವಿನಕಾಯಿ, ಅತ್ತೆ ಹಾಕಿರೋ ಉಪ್ಪಿನಕಾಯಿ, ನಾನು ಒಬ್ಬಟ್ಟು, ಪಲ್ಯ, ಕೋಸುಂಬ್ರಿ, ಪಾಯಸ ಎಲ್ಲ ನಾನೇ ಮಾಡಿದ್ದು, ತಿನ್ನಮ್ಮ ತಿನ್ನಮ್ಮ ಅಂತ ಹೇಳಿ ಎಲ್ರನ್ನೂ ಪರಿಚಯನೂ ಕೂಡ ಮಾಡ್ಕೊಳ್ತಾಳೆ ಒಬ್ಬೊಬ್ರಾಗಿ. ಇವರು ದೇವಿಯಾನಿ ನನ್ನಮ್ಮ ಇದ್ದಾಗೆ, ನನ್ನ ಅತ್ತೆ ತಾಯಿ ಇದ್ದಾಗೆ, ಅಜ್ಜಿ, ಅವ್ರ ಅಜ್ಜಿ ಹಿಂದೆ ಇಂಥವಳು ಜೈಲ್ಗೆ ಹೋದವಳು ಹೊಟ್ಟೆಲಿ ಹುಟ್ಟಿದೀಯಾ ಅಂತ ಹೇಳಿ ಅಂಗ್ಸಿರ್ತಾರೆ ಭೂಮಿನ. ಅದ ನೆನಪಾಗಿ ಬೇಜಾರ್ ಮಾಡ್ಕೋಬೇಡಮ್ಮ, ನಾನು ಹಿಂದೆಲ್ಲ ಕಟುವಾಗಿ ವರ್ತಿಸಿದೀನಿ ಅಂದಾಗ ಭಾಗ್ಯಮ್ಮ, ಏನಿಲ್ಲ ಬಿಡಿ ಪಾಪ, ಯಾಕೆ ಬೇಸರ ಮಾಡ್ಕೊಳ್ತೀರಾ ಅಂದ್ರೆ ಎಲ್ರನ್ನೂ ಒಬ್ಬೊಬ್ಬರಾಗಿ ಇವ್ರು ದೊಡ್ಡ ಸಾಹೇಬ್ರು, ಶ್ರವಣ್ ಸಾಹೇಬ್ರು, ಇವ್ರು ನಮ್ಮ ಮಾವ, ನಚ್ಚಿ ನನ್ನ ಮೈದ, ಅಪೇಕ್ಷಾ, ಎಲ್ರನ್ನೂ ಪರಿಚಯ ಮಾಡ್ಕೊಡ್ತಾಳೆ. ಎಲ್ಲ ಖುಷಿಯಾಗಿ ಊಟ ಬಡಿಸ್ತಾ ಇದ್ರೆ ಅದಕ್ಕೆ ಭಾಗ್ಯಮ್ಮ ಅಂತಾರೆ, ಅಲ್ಲ ಭೂಮಿ, ನನ್ನನ್ನೇ ನೀನ್ ಇಷ್ಟೊಂದು ಉಪಚಾರ ಮಾಡ್ತಾ ಇದ್ರೆ ಮನೆಯವರೆಲ್ಲ ಏನ್ ಅನ್ಕೋತಾರೆ, ನಿನ್ ಗಂಡನು ಕೂರ್ಸು ಊಟ ಬಡಿಸು, ಎಲ್ರಿಗೂ ಊಟ ಬಡಿಸು ಅಂತ ಅಂದಾಗ ಅಜ್ಜಿ ಎಲ್ಲದ್ರು ಪರವಾಗಿಲ್ಲ, ತೊಂದ್ರೆ ಇಲ್ಲ. ದೇವಿಯನಂತ ಪರವಾಗಿಲ್ಲ ಭೂಮಿ ಊಟ ಮಾಡಿಸು, ಯಾಕೆಂದ್ರೆ ಪಾಪ ಅವಳು ಅಮ್ಮನ್ ನೋಡ್ತಾ ಇದ್ದಾಳೆ, ನಮ್ಗೇನ್ ಅಡ್ಡಿ ಇಲ್ಲ. ಅದಕ್ಕೆ ದೇವಿಯಾನಿ ಮನಸ್ಸಿನಲ್ಲಿ ಅನ್ಕೊಳ್ತಾಳೆ, ಅಲ್ಲ ಸಾಕಿ ತಾಯಿನೇ ಇಷ್ಟು ಚೆನ್ನಾಗಿ ನೋಡ್ಕೊಳ್ತಾಳಲ್ಲ ಈ ಭೂಮಿ, ಇನ್ನೇನಾರು ಎತ್ತ ತಾಯಿ ಶಾರದಾ, ನೀನ್ ದುರದೃಷ್ಟವಂತೆ ಕಣೆ, ಎಂತ ಒಳ್ಳೆ ಮಗಳ ಜೊತೆ ಬಾಳೋ ಅಂತ ಭಾಗ್ಯ ಇಲ್ಲ ನಿನಗೆ. ಲೇ ಭೂಮಿ, ನಿನ್ನಿಂದನೇ ನನ್ ಮಗಳು ಹೋಗುವಂತ ಪರಿಸ್ಥಿತಿ ಬಂತು, ನಿನ್ನನ್ನು ಈ ಮನೆಯಿಂದ ನಿನ್ ತಾಯಿ ಹತ್ರನೇ ಕಳಿಸ್ತೀನಿ ಕಣೆ ಅಂತ ಹೇಳಿ ದೇವ್ಯಾನಿ ಅನ್ಕೊಳ್ತಾಳೆ. ಅಂದ್ರೆ ಊಟ ಎಲ್ಲ ಆದ್ಮೇಲೆ ಭೂಮಿ, ನಿಮ್ಮ ಅಮ್ಮನ್ ಕರ್ಕೊಂಡು ರೂಮಲ್ಲಿ ರೆಸ್ಟ್ ಮಾಡ್ಸಮ್ಮ ಅಂತ ಹೇಳಿ ಸಂಗೀತ ಹೇಳ್ತಾರೆ. ಸರಿ, ರೂಮಿಗೆ ಕರ್ಕೊಂಡು ಹೋಗ್ತಾ, ಅಮ್ಮ ಇದು ನನ್ ರೂಮ್ ಅಮ್ಮ ಅಂದಾಗ ಅಜಿತ್ ಅವ್ರ ಸಾಹೇಬ್ರೆ ಅಂತಾರೆ. ಅಮ್ಮ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ನಿಂತ್ಕೋಬೇಡಿ. ಅದಕ್ಕೆ ಅಜಿತ್ ಜೊತೆ ಅಂತಾಳೆ, ಸಾಹೇಬ್ರೆ ನಮ್ ಮನೆ ರೂಮ್ ಅಷ್ಟೇ ಇರೋ ಅಂತದ್ದು, ನನ್ನ ಮಗಳು ನನ್ ಜೈಲಲ್ಲಿದ್ದು ಮೆಜಾರಿಟಿಗೆ ಬಂದಿದ್ದಾಳೆ ಮಗಳು, ಅವಳನ್ನ ಮದ್ವೆ ಮಾಡ್ಬೇಕು, ನಾನ್ ನೋಡಿದ್ರೆ ಹೀಗೆ ಅವನ್ ರಕ್ಷಣೆ ಮಾಡೋರು ಯಾರು ಅಂತ ಭಯ ಪಟ್ಟಿದ್ದೆ. ಆದ್ರೆ ಈ ಕ್ಷಣದಲ್ಲಿ ಇಂಥ ದೊಡ್ಡ ಮನೆ, ಇಂಥ ಶ್ರೀಮಂತರ ಕುಟುಂಬದಲ್ಲಿ ಇಂಥ ಒಳ್ಳೆ ಗಂಡನ್ ಸೇರಿದಾಳೆ ಅಂದ್ರೆ ನನ್ ಸೌಭಾಗ್ಯ. ನಾನು ಇನ್ನ 50 ವರ್ಷ ಜೈಲಲ್ಲಿ ಇದ್ರು ತೊಂದ್ರೆ ಇಲ್ಲ. ಅದಕ್ಕೆ ಅಜಿತ್ ಹೇಳ್ತಾನೆ, ಅಮ್ಮ ಬಿಡ್ತೂನ್ ಹಂಗೆಲ್ಲ ಅನ್ಬೇಡಿ. ಭೂಮಿ ಅಂತಾಳೆ, ಬಿಡ್ತೂನ್ನಮ್ಮ ಅಂತ ಹೇಳಿ. ಅಂದ್ರೆ ಅದಕ್ಕೆ ನಾನು ಅದ್ ಸುಮ್ನೆ ಅಂದೆ ಸಾಹೇಬ್ರೆ, ನೀವು ನನ್ನ ಬಿಡುಗಡೆ ಆಗಿ. ಅದಕ್ಕೆ ಅಜಿತ್ ಹೇಳ್ತಾನೆ, ಆದಷ್ಟು ಬೇಗನೆ ಬಿಡುಗಡೆ ಮಾಡಿಸ್ ಕರ್ಕೊ ಬರ್ತೀನಿ, ನೀವು ಇಂಥ ಮಗಳನ್ನ ಪಡೆದಿರೋದು ಪುಣ್ಯ. ನನ್ನ ಮದ್ವೆ ಆಗಿ ಬಂದಾಗ್ಲೂ ಪ್ರತಿ ಕ್ಷಣವೂ ಕೂಡ ಅಮ್ಮ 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 ಅಂತ ಧ್ಯಾನ ಬಿಟ್ರೆ ಬೇರೊಂದಿಲ್ಲ, ಇಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಕೂಡ ಅಂತಾರೆ. ಅದಕ್ಕೆ ಭಾಗ್ಯಮ್ಮ, ನನ್ನ ಬಿಡುಗಡೆ ಮಾಡಿಸಿದ್ಮೇಲೆ ನೀವು ನನ್ನ ಮೊಮ್ಮಕ್ಳು ಕೈ ಕೊಟ್ರೆ ಆಡ್ಸ್ಕೊಂಡಿರ್ತೀನಿ ಅಂತ ಅಂದಾಗ ಅಜಿತ್, ನಾನು ಕೆಳಗೋಗ್ ಬರ್ತೀನಿ ಭೂಮಿ, ನೀನು ನೋಡ್ಕೊ ಅಂದಾಗ ಹೊರ್ಟೋಗ್ಬಿಡ್ತಾರೆ. ಹೋದ್ಮೇಲೆ ಅದಕ್ಕೆ ಭಾಗ್ಯಮ್ಮ ಇದ್ರು, ಭೂಮಿ ನಿನ್ ಗಂಡ ನಿನ್ ಮಕ್ಳು ಮತ್ತೆ ಅದಕ್ಕೆ ಯಾಕೆ ಹಂಗೋದ್ರು, ಚೆನ್ನಾಗಿರ್ತಾನೆ ಇಬ್ರು ಚೆನ್ನಾಗಿದ್ದೀರ ತಾನೆ ಅಂದಾಗ ಲಕ್ಷ್ಮಿ ಅಕ್ಕ ಇದ್ದರು, ಅಯ್ಯ ಭಾಗ್ಯಕ್ಕ ಇಲ್ಲ ನಾನೇ ನೋಡ್ತೀನಲ್ಲ ದಿನ, ಅಯ್ಯೋ ಪ್ರಾಣ ಹೆಂಡ್ತಿ ಅಂದ್ರೆ ಅಷ್ಟು ಚೆನ್ನಾಗ್ ನೋಡ್ಕೋತಾರಕ್ಕ, ನಾವೇ ಹುಡುಕಿದ್ರು ಇಂಥ ಸಂಬಂಧ ಸಿಗ್ತಿರ್ಲಿಲ್ಲ, ಅಷ್ಟ್ ಚೆನ್ನಾಗ್ ನೋಡ್ಕೋತಾರೆ, ಎದ್ರು ಬೇಡ ನೀನು. ಅದಕ್ಕೆ ಭಾಗ್ಯಕ್ಕ ಅಂತಾರೆ, ಅಯ್ಯೋ ಅಷ್ಟಿದ್ರು ಸಾಕಮ್ಮ ನನಗೆ ಅಂತ ಹೇಳ್ತಾರೆ. ಸರಿ ಕಳ್ಸೋ ಸಂದರ್ಭ ಬರ್ತದೆ, ಅದಕ್ಕಿಂತ ಮುಂಚಿತವಾಗಿ ಪಟಾಕಿ ಹೊಡಿಯೋಣ ಅಂತ ಹೇಳಿ ನಚ್ಚಿ ಎಲ್ರಿಗೂ ನಿಲ್ಸಿ ಒಂದ್ ಫೋಟೋ ತೆಗಿತಾನೆ. ಒಳ್ಳೆ ಕೆಲಸ ಮಾಡಿದೆ ನಚ್ಚಿ ಅಂತ ಹೇಳಿ ಸಂಗೀತ ಅಂತಾರೆ. ಎಲ್ರೂ ನಿಲ್ಸಿ ಫೋಟೋ ತೆಗ್ದಾನೆ ಈಗ ಈ ಪೂರ್ತಿ ಪಟಾಕಿ ಹೊಡಿಬೇಕು ಅಂತ. ಅದಕ್ಕೆ ಭೂಮಿದೊಳ್ ಪಟಾಕಿನ ಅಂತಾಳೆ. ಅದಕ್ಕೆ ಅಜಿತ್ ಇದ್ದನು, ಭೂಮಿ ಯಾಕೆ ಹೆದರ್ಕತೀಯ ಅಷ್ಟರಲ್ಲಿ ಭಾಗ್ಯಮಿದ್ರು, ಅಯ್ಯೋ ಚಿಕ್ಕಂದಿಂದನೂ ಅಷ್ಟೇ ಅವಳು ಬುದ್ಧಿ ಬಂದಾಗಿನಿಂದ ಅಂದಾಗ ನಚ್ಚಿ ಇದ್ದವನು, ಬುದ್ಧಿ ಬಂದಾಗಿನಿಂದ ಅಂದ್ರೆ ಅರ್ಥ ಏನು ಅಂತಿದ್ದಾಗನೇ ಭೂಮಿ, ನಚ್ಚಿ ಮೈದುನ ನಿನ್ಗೆಲ್ಲ ತಮಾಷೆನೆ ಅಂದ್ರೆ ಬುದ್ಧಿ ಬಂದಾಗ. ಅದಕ್ಕೆ ಅಜಿತ್ ಅಂತ, ನನಗೂ ಅದೇ ಅನುಮಾನ, ಬುದ್ಧಿ ಬಂದಾಗಿನಿಂದ ಅಂದ್ರೆ ಸಾಹೇಬ್ರೆ ಮಕ್ಕಳು ಎಲ್ಲಿ ತಿಳ್ಕೊಡ್ತಾವೆ ಹೇಳಿ, ಒಂಚೂರು ವಯಸ್ಸು ಬಂದ್ಮೇಲೆ ತಾನೇ ಅರ್ಥ ಆಗೋದಿಲ್ಲವಾ, ಅದಕ್ಕೆ ನಮ್ಮಮ್ಮ ಹಂಗ ಅಂತ ಇದಾರೆ. ಅದಕ್ಕೆ ಅಜಿತ್ ಬರ್ತಾನೆ, ನೋಡು ಭೂಮಿ, ಪಟಾಕಿ ಇವತ್ತು ಈ ಶಬ್ದದ ಭಯ ಹೋಗ್ಬೇಕು ಅಂದ್ರೆ ಗುಂಡಿಗೆ ಎದೆ ಕೊಟ್ಟವಳು ನೀನು, ಈ ಶಬ್ದದ ಭಯ ಹೋಗ್ಬೇಕು ಅಂದ್ರೆ ಇವತ್ತಿನಿಂದ ಪ್ರಾರಂಭ ಆಗ್ಲಿ, ನಾನಿದ್ದೀನಿ ಹೌದಲ್ವಾ, ನನ್ ಮೇಲೆ ನಂಬಿಕೆ ಇಡು, ನಾನ್ ಜೋಪಾನವಾಗಿ ನಿಂತ್ಕೊಂಡು ಪಟಾಕಿ ಓಡಿಸ್ತೀನಿ, ಆ ಶಬ್ದನ ಮೈಗೂಡಿಸ್ಕೊ, ಆಮೇಲೆ ಯಾವುದೇ ರೀತಿ ಭಯ ಆಗೋದಿಲ್ಲ, ಆಯ್ತಾ, ಒಂದೊಂದಾಗಿ ಹೊಡಿಯೋಣವಾ ಅಂತ ಹೇಳಿ ಮಕ್ಳಿಗೆ ಹೇಳ್ದಂಗೆ ಕರ್ಕೊ ಬರ್ತಾನೆ.
ಅದಕ್ಕೆ ಅಜಿತ್ತು ಒಂದೊಂದೇ ಪಟಾಕಿ ತಗೊಂಡು ಹೊಡಿಯೋಕೆ ಅಂತ ಕರ್ಕೊಂಡು ಹೋಗ್ತೀನಿ. ಬಾ, ಎದುರು ಬೇಡ ಬಾ, ನಾನಿದ್ದೀನಿ. ನಚಿ ಅಟಂ ಬಾಂಬ್ ಕೊಡು ಮೊದ್ಲು. ಅಟಂ ಬಾಂಬು ಸಾಹೇಬ್ರೆ, ನೀ ಎದುರು ಬೇಡ, ನನ್ ಮೇಲೆ ನಂಬಿಕೆ ಇಡು ಬಾ, ನೋಡು ಇಲ್ಲಿ ಈಗಿಟ್ಟು ಈಗ ಹಚ್ಚು ಈಗ ಅಂತ ಹೇಳಿ ಹಚ್ಚಿಸ್ತಾನೆ ಕೈ ಹಿಡಿದು. ನಾನ್ ಜೊತೆನಲ್ಲಿ ಇರ್ತೀನಿ ನಿನ್ ಜೊತೆ ಅಂತ ಹೇಳಿ. ಅದು ಒಂದ್ಸತಿ ಪಟಾರ್ ಅಂತ ಸಿಡಿತಿದ್ದಾಗೇನೆ ಭೂಮಿ ಇನ್ನೊಂದು ಹೊಡಿತೀನಿ ಅಂತೆ. ಓ ನಚಿ ನಕ್ಕೊಂಡು ಇನ್ನೊಂದು ಹೊಡಿತಾಳಂತೆ, ಕುಡು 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 ಬೇಗ ಅಂತೇಳಿ ಮತ್ತೆ ಈಸ್ಕೊಳ್ತಾನೆ. ಈಸ್ಕೊಂಡು ಮತ್ತೊಂದು ಹೊಡಿಸ್ತಾನೆ. ಆ ಹೊಡಿಸ್ತಿದ್ದಂಗೆ ಖುಷಿ ಆಯ್ತು. ನೋಡ್ದ, ಇವತ್ತಿನಿಂದ ನಿನ್ಗೆ ಪಟಾಕಿ ಭಯ, ಬಂದೂಕ್ ಸದ್ದು ಯಾವುದು ಕೂಡ ಆಗೋದಿಲ್ಲ, ನಿನ್ಗೆ ಯಾವ ಭಯನೂ ಕೂಡ ಆಗಲ್ಲ, ಎಲ್ಲ ಧೈರ್ಯವಾಗಿ ಎದುರಿಸ್ತೀಯ ಅಂತ ಹೇಳ್ತಾರೆ. ಸರಿ, ಎಲ್ಲ ಪಟಾಕಿ ಹೊಡೆದ್ಮೇಲೆ ಭಾಗ್ಯಮ್ಮನವರು ಸಮಯ ಆಗಿದೆ ಭೂಮಿ ಅಂತ ಹೇಳಿ ಅಜಿತ್ ಹೊರಡಿಸ್ಕೊತಾರೆ. ಓ ಸತ್ಯನ ಕರ್ಕೊಂಡು ಹೋಗ್ಬಿಟ್ಟು ಬಂದ್ಬಿಡಿ ಅಂತ ಹೇಳಿ ಹೊರಡ್ತಿದ್ದಾಗೇನೆ ಸಂಗೀತ ಅವರು ಅರಿಶಿನ ಕುಂಕುಮ ಹಾಗೇನೆ ಹೂವು ಎಲ್ಲ ಪ್ರತಿಯೊಂದು ಕೂಡ. ಯಾಕೆಂದ್ರೆ ಈಗ ಆ ಸಮಯದಲ್ಲಿ ಮುತ್ತೈದೆ ಆಗ್ಲಿ ವಿಧವೆ ಅಂತ ಹೇಳಿ ಭಾವಿಸೋ ಆಗಿಲ್ಲ. ಸೀರೆ ಎಲ್ಲಾನು ಕೂಡ ಕೊಡ್ತಾರೆ. ಕೊಟ್ಟಾಗ ಅದಕ್ಕೆ ಹಣ್ಣು ಎಲ್ಲವನ್ನು ಕೊಟ್ಟಾಗ ಅದಕ್ಕೆ ಭಾಗ್ಯಮ್ಮ ಹೇಳ್ತಾರೆ, ಇದನ್ನೆಲ್ಲ ನಾನು ಏನಮ್ಮ ಮಾಡ್ಲಿ, ಜೈಲ್ಗೆ ಹೋಗ್ತಾ ಇದ್ದೀನಿ, ಅದಕ್ಕೆ ಸಂಗೀತ ಅಜ್ಜಿ ಎಲ್ಲ ಅಂತಾರೆ. ಬೇಸರ ಮಾಡ್ಕೋಬೇಡಿ, ಯಾಕೆಂದ್ರೆ ನಿಮ್ಗೆ ಮುಂದಿನ ಸಾರಿ ಬಂದಾಗ ಜೈಲ್ಗೆ ಹೋಗೋ ಸಂದರ್ಭನೇ ಇರೋದಿಲ್ಲ, ಮರಳಿ ಮನೆಗೆ ಹೋಗುವಂತ ಸಂದರ್ಭ ಇರ್ಲಿ ಹಂಗಂತ ದೇವ್ರನ್ನ ಬೇಡ್ಕೊಳ್ಳೋಣ, ನೀವು ನೆಮ್ಮದಿಯಾಗಿ ಹೋಗಿ ಬನ್ನಿ ಅಮ್ಮ ಅಂತ ಹೇಳ್ತಾರೆ. ಜೊತೆಗೆ ಭೂಮಿ ಹೊಸ ಸೀರೆ ಎಲ್ಲ ಉಡ್ಸಿ ಅಲಂಕಾರ ಮಾಡಿರ್ತಾರೆ ಅವ್ರ ಅಮ್ಮನ್ಗೆ. ಸಂಗೀತ ಕೂಡ ಖುಷಿ ಪಡ್ತಾರೆ, ಒಳ್ಳೆ ಕೆಲಸ ಮಾಡಿದೆ ಭೂಮಿ ಅಂತೇಳಿ. ಯಾಕೆಂದ್ರೆ ಪಾಪ ಸಂಗೀತ ಅಂತ ಒಳ್ಳೆ ಹೃದಯದ ಹೆಂಗಸು. ಓಟು ನಿಂತ ಮೇಲೆ ಅದಕ್ಕೆ ಅಳ್ತಾ ಇರ್ತಾಳೆ. ಅಳ್ತಾ ಇರೋದು ಭೂಮಿ ಅಳ್ತಾ ಇರೋದನ್ನ ನೋಡಿ ಅಪ್ಕೊಂಡು ಅದಕ್ಕೆ ಶ್ರವಣ್ ಹೇಳ್ತಾನೆ, ಅಳಬೇಡ ಭೂಮಿ, ನೀನ್ ಅಳ್ತಾ ಇದ್ರೆ ನನಗೆ ಕಳ್ ಚುರುಕ್ ಅಂತಿದೆ, ಯಾಕೆಂದ್ರೆ ತಂದೆ ಅಲ್ವಾ, ಹಾಗಾಗಿ ಅಳಬೇಡ ನೀನು, ನೋಡು ನಗ್ನಗ್ತಾ ಕಳಿಸ್ಕೊಡು. ಇವತ್ತು ಅವ್ರ ವಿರುದ್ಧವಾಗಿ ಕೇಸ್ ತಗೊಂಡಿದ್ರು ಅದು ಕಾನೂನು ಪ್ರಕಾರ ಅಷ್ಟೇ, ನಾನು ಕರ್ತವ್ಯ ಅಷ್ಟೇ, ಹಾಗಂತ ಹೇಳಿ ನಿನ್ ತಾಯಿ ನ್ಯಾಯ ಇದ್ರೆ ಖಂಡಿತ ಬಿಡುಗಡೆ ಆಗ್ಬರ್ತಾರೆ. ಭಾಗ್ಯಮ್ಮ ನೋಡು, ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ನಿನ್ನ ಮಗಳನ್ನ ಜೋಪಾನ ಮಾಡುವಂತ ಜವಾಬ್ದಾರಿ ನಂದು ಅಂದಾಗ ಅಜಿತ್ತು ಮತ್ತೆ ಭೂಮಿ ಬಹಳ ಖುಷಿ ಆಗ್ತದೆ. ಎಲ್ರು ಕೂಡ ಭರವಸೆ ಕೊಡ್ತಾರೆ. ಅಜ್ಜಿನೂ ಕೂಡ ಖುಷಿ ಆಗ್ಲಿ ಭೂಮಿಗೆ ಅಂತೇಳಿ ನನ್ನ ಮನೆ ಸೊಸೆ ಅಂತ ಹೇಳಿ ಅನೌನ್ಸ್ ಮಾಡ್ತಾರೆ. ಆನಂತರ ಭೂಮಿ ಇದ್ದವಳು, ಸಾಹೇಬ್ರೆ ನಿಮ್ಗಂತೂ ಬಹಳ thanks, ದೊಡ್ಡ ಸಾಹೇಬ್ರೆ ನೀವು ಈ ಮಾತು ಹೇಳ್ತಾ ಇದ್ರೆ ನನಗೆ ಬಹಳ ಖುಷಿ ಆಗ್ತಾ ಇದೆ ನಿಜಕ್ಕೂ. ನಮ್ಮಮ್ಮನ್ನ ಕರ್ಕೊಂಡ್ ಬಂದು ನಮ್ಮಮ್ಮನ ಮಡ್ಲಲ್ಲಿ ಮಲಗಿ ಎಷ್ಟ್ ದಿನ ಆಗಿತ್ತು, ಮಲಗಿ ಸಂತೋಷ ಪಟ್ಟೆ. ನಮ್ಮಮ್ಮನ ಅಪ್ಪಿಗೆ ಪಡೆದು ಎಷ್ಟ್ ದಿನ ಆಗಿತ್ತು, ಕಂಬಿಗಳು ನಮ್ಮ ವಾತ್ಸಲ್ಯನ ಬಂಧಿಸ್ತಾ ಇದ್ದು, ಇವತ್ತು ಅಪ್ಪಿಗೆ ಪಡ್ಕೊಂಡೆ, ನನ್ಗೆ ಅವೆಲ್ಲ ನೋಡ್ತಾ ಇದ್ರೆ ಬಹಳ ಖುಷಿ ಆಗ್ತಾ ಇದೆ ನನಗೆ, ನಿಮ್ಗೆ ಎಲ್ರಿಗೂ ಕೂಡ thanks ಅಂತ ಹೇಳಿ ಹೇಳ್ತಾರೆ. ಅಂತ ಕಳಿಸ್ಬಿಟ್ಟು ಒಳಕ್ ಬರ್ತಾರೆ. ಒಳಕ್ ಬರ್ತಿದ್ದಾಗೇನೆ ಅಜಿತ್ತು ಸಿಟ್ನಲ್ಲಿ ಇರ್ತಾರೆ. ಭೂಮಿ ಇದ್ದವಳು, ಸಾಹೇಬ್ರೆ ತುಂಬಾ thanks ನಿಮ್ಗೆ, ಬಹಳ ಖುಷಿ ಆಗ್ತಾ ಇದೆ ನನಗೆ, ನಮ್ಮ ಅಮ್ಮನ್ ಕರ್ಕೊಂಡ್ ಬಂದ್ಬಿಟ್ರಲ್ಲ ಅದಕ್ಕೆ ಬಹಳ ಖುಷಿ ನನಗೆ ಅಂದಾಗ ಅಜಿತ್, ಹ್ಞೂ ಖುಷಿ ಪಡದೆ ಏನ್ ಮಾಡ್ತೀಯ, ಅಜ್ಜಿ ಅನೌನ್ಸ್ ಮಾಡ್ಬಿಟ್ರಲ್ಲ ಸೊಸೆ ಅಂತ, ಇದು ಒಪ್ಪಂದದ ಮದ್ವೆ ಅಂತ ಕರಾರ್ ಮದ್ವೆ ಅಂತ ಗೊತ್ತಿದ್ರು ಕೂಡ ನೀನ್ ಯಾಕೆ ನಮ್ಮ ಮನೆಯವ್ರಿಗೆಲ್ಲ ಅಷ್ಟೊಂದು ಹತ್ರ ಅದೇ, ನಿಮ್ಗಷ್ಟು ಗೊತ್ತಾಗ್ಬಾರ್ದಾ? ಅದಕ್ಕೆ ಭೂಮಿ ಹೇಳ್ತಾಳೆ, ನೀವು ಪದೇ ಪದೇ ಎಲ್ರ ಮುಂದೆ ಏನ್ ರೊಮ್ಯಾಂಟಿಕ್ ಆಗಿ ಬಹಳ ಪ್ರೀತಿ ನನ್ ಮೇಲೆ ಅಕ್ರೆಯನ್ನು ಹಾಗೆ ಏನ್ ಮುದ್ದಾಡ್ತಿದ್ರಿ ಹಂಗೇನೆ ನೀವು ಮಾಡಿದ್ ತಪ್ಪಲ್ವಾ?
ಅದಕ್ಕೆ ಅಜಿತ್ ಹೇಳ್ತಾನೆ, ಹೌದೌದು ಬಿಡು, ನಾನ್ ಮಾಡಿದ್ದೆಲ್ಲ ತಪ್ಪೆ, ನೀನ್ ಮಾಡಿದ್ದೆಲ್ಲ ಸರಿ. ಹೌದು, ಸಿಡುಕ್ಮುತಿ ಸಿದ್ದಪ್ಪ ಯಾವಾಗ್ಲೂ ಕರಾರ್ ಮದ್ವೆ ಅಡ್ಡ ತಂದ್ಬಿಟ್ಟು ಖುಷಿಗೆ ತಣ್ಣೀರ್ ಎರಚ್ಬಿಡ್ತಾರೆ. ಸ್ವಲ್ಪನಾದ್ರೂ ಇದಿಲ್ಲ, ಪ್ರಜ್ಞೆ ಇಲ್ಲ ಸಿಡುಕ್ಮುತಿ ಸಿದ್ದಪ್ಪ ಅಂತ ಹೇಳಿ ಬೈಕೊಳ್ತಾಳೆ ಮನಸ್ಸಿನಲ್ಲಿ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.